ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ನೀವು ಇದು ಮಾಡಕ್ ಹೊಂಟಿದಿರಲ್ಲ, ಏನ್ ತಪ್ಪಿದೆ ಹೇಳಿ? ಕಮಾನ್, ನೀವು ನಾವು ಅದು ಏನಾರ ತಪ್ಪಾಯಿದ್ರೆ ನಾವು ಶರಣಾಗ್ತೀವಿ. ಅದು ಬಿಟ್ಬಿಟ್ಟು ನೀವೇನೂ ತಪ್ಪು ಮಾಡದೇ ಇರೋರನ್ನ ಇದೊಂದು ಇಶ್ಯೂ ಮಾಡ್ಕೊಂಡು ರಾಜಕೀಯದ ನೇಪನ ಮಾಡ್ಕೊಂಡು ಈ ರಾಜ್ಯದಲ್ಲ ಈ ದೇಶದಲ್ಲಿ ಸಿದ್ದರಾಮಯ್ಯನವ್ರದ್ದೇ ಆದಂಥ ಒಂದು ಘನತೆ ಗೌರವ ಇರ್ತಕ್ಕಂಥ ಅವರ ವ್ಯಕ್ತಿತ್ವನ ಹಾಳು ಮಾಡಬೇಕು ಜನಗಳಲ್ಲಿ ಅಂತ ಹೇಳ್ಬಿಟ್ಟು ನೀವು ಹೊಂಟಿದಿರಲ್ಲ, ನೀವು ಇದರಿಂದ ಸಾಧ್ಯನಾ? ಇಲ್ಲ. ಜನ ಇದನ್ನ ನಂಬಲ್ಲ. ಈ ಕರ್ನಾಟಕ ರಾಜ್ಯದ ಜನ, ಕರ್ನಾಟಕ ರಾಜ್ಯದ ಜನಕ್ಕೆ ಸಿದ್ದರಾಮಯ್ಯನವರು ಯಾರು ಅನ್ನೋದು ಗೊತ್ತಿದೆ, ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಿದೆ. ಒಂದೇ ಒಂದು ಅವರ 45 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚಿಕ್ಕಿ ತಗೊಂಡಂಗೆ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನೀವು ಅವರನ್ನ ರಾಜಕಾರಣದಲ್ಲಿ ಏನೋ ಸಿಗಾಕ್ಸ್ತೀವಿ, ಏನೋ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ನೀವೇನಾದ್ರು ನಿಮ್ಮ ಆಸೆ ಇಟ್ಕೊಂಡು ಹೊಂಟಿದ್ರೆ ಅದು ಸಾಧ್ಯ ಇಲ್ಲ.
ಕನ್ಕ್ಲೂಡ್ ಮಾಡಿ.
ಅದು ಯಾವುದೇ ಕಾರಣದಿಂದ ಸಾಧ್ಯ ಇಲ್ಲ.
ಒಂದು
ನೀವೇ ಹೇಳಿ, ಈಗ ಅವ್ರಿಗೆ ಜಮೀನು ಕೊಟ್ಟಾರೆ ಯಾರು? ಜಮೀನು ಅವ್ರಿಗೆ ಸೈಟ್ ಕೊಟ್ಟಾರೆ ಯಾರು? ಸೈಟನ್ನು 50 ನಮಗೆ ತಪ್ಪಾಗಿದೆ, ನೀವು ತಗೊಳ್ಳಿ ಸ್ವಾಮಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಸೈಟ್ ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಸದನದಲ್ಲಿ ಬಂದು ನೀವು ಸ್ಟ್ರೈಕ್ ಮಾಡ್ತಿರಲ್ಲ, ಏನೈತೆ ಅದರೊಳಗೆ? ಕಾನೂನಾತ್ಮಕವಾಗಿ ಬಂದಿರೋಂಥದ್ದು ಕೊಟ್ಟಿದ್ದಾರೆ, ಎಲ್ಲರೂ ತಗೊಂಡಿದ್ದಾರೆ.
ಕನ್ಕ್ಲೂಡ್ ಮಾಡಿ.
ಇದನ್ನು ಬಿಟ್ಟು ನೀವು ಈ ರೀತಿ ದೊಂಬರಾಟ ಮಾಡೋದನ್ನು ನಿಲ್ಲಿಸಬೇಕು. ಈ ಎಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡಿದರೆ ನೀವು ಬಣ್ಣಿಲ್ದಲ್ಲೇ ನಾಟಕ ಆಡ್ತಾ ಇದ್ದೀರಿ. ಅಲ್ಲಿ ನಿಮ್ಗೆ ಒಂದು ಪ್ರಶ್ನೆ ಬರ್ಬೋದು, ನಾನೇ ಪ್ರಶ್ನೆ ಹಾಕಿ ನಾನೇ ಉತ್ತರ ಹೇಳ್ತೀನಿ. ನೀವು ಯಾತಕ್ಕೋಸ್ಕರ ಸದನದಲ್ಲಿ ಇದನ್ನೆಲ್ಲ ಚರ್ಚೆ ಮಾಡ್ದಲೆ ಇಲ್ಲಿ ಬಂದ್ರಿ ಅಂತ. ನಾವು ಅಧ್ಯಕ್ಷರು ರೂಲಿಂಗ್ ಕೊಟ್ಟ ಮೇಲೆ ನೀವು ಯಾಕೆ ರೂಲಿಂಗ್ ಕೊಟ್ರಿ ಅಂತ ಅಧ್ಯಕ್ಷರ ಮೇಲೆ ಬೀಳಕ್ಕಾಗತ್ತ? ನಾವು ನೋಡ್ಬೇಕಲ್ಲ. ಅವ್ರು ಹೇಳಿದರು, ಈ ಸಂಪ್ರದಾಯನ ನನ್ನಿಂದ ಮುರಿಯೋದು ಬೇಡ, ಈ ಕಾನೂನನ್ನು ಮುರಿಯೋದು ಬೇಡ, ಈ ಕಾನೂನಿಗೆ ಗೌರವ ಕೊಡಬೇಕು, ನಾನು ಯಾವುದೇ ಕಾರಣದಿಂದ ನಾನು ಚರ್ಚೆಗೆ ಕೊಡೋದಿಲ್ಲ ಅಂತೇಳಿ ರೂಲಿಂಗ್ ಕೊಟ್ಟಿದ್ದಾರೆ. ಆ ರೂಲಿಂಗ್ ವಿರುದ್ಧ ಹೋಗೋಣ, ರೂಲಿಂಗ್ ವಿರುದ್ಧ ನಾವು ಹೋಗ್ಬಿಟ್ಟು ಅಲ್ಲಿ ಇದು ಮಾಡೋಕ್ಕಾಗತ್ತೇನ್ರಿ?
ಕನ್ಕ್ಲೂಡ್ ಮಾಡಿ.
ಸ್ಪೀಕರ್ ಇದು ಮಾಡಿದ್ವಿ. ಇದು ಸದನದಲ್ಲಿ ನಡೀತಕ್ಕಂಥ ಚರ್ಚೆ. ಈ ರಾಜ್ಯದ 7 ಕೋಟಿ ಜನರ ಮುಂದೆ ಹೋಗ್ತೀವಿ, 7 ಕೋಟಿ ಜನರ ಮುಂದೆ ಈ ಇಶ್ಯೂನ ತಗೊಂಡು ಹೋಗ್ತೀವಿ. 7 ಕೋಟಿ ಜನದ ಮುಂದೆ ಏನು ಈ BJP JDS ನಡೆಸ್ತಾ ಇರ್ತಕ್ಕಂಥ ಕುತಂತ್ರ ಇದೆ, ಈ ಕುತಂತ್ರವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿ ಇವರು ಏನು ಮುಖ್ಯಮಂತ್ರಿಗಳ ಗೌರವವನ್ನು ಕಳಿಬೇಕು, ಅವ್ರಿಗೆ ಮಸಿ ಬೆಳಿಬೇಕು ಅಂತ ಹೊಂಟಿದ್ದಾರೆ. ಅದನ್ನು ಯಾವುದೇ ಕಾರಣದಿಂದ ಮಾಡಲಿಕ್ಕೆ ನಾವು ಬಿಡೋದಿಲ್ಲ.
ಕನ್ಕ್ಲೂಡ್ ಮಾಡಿ.
ಈ ರಾಜ್ಯದ ಜನ ನಾವು ಹೊಂಟಿದ್ದೀವಿ, ಈ ರಾಜ್ಯದ ಜನಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ.
ನಾವು
ನಾವು ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ತಪ್ಪು ನಿರ್ಣಯ ತೆಗೆದುಕೊಂಡಿಲ್ಲ, ಯಾವುದೂ ಈ ಪ್ರಕರಣದಲ್ಲಿ ತಪ್ಪಾಗಿಲ್ಲ. ಆದ್ದರಿಂದ ಈ ರಾಜ್ಯದ ಜನ ಯಾವುದೇ ರೀತಿಯ ಆತಂಕಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳಾಗಲಿ ಕಾರ್ಯಕರ್ತರಾಗಲಿ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದು ಎಲ್ಲ ನಾಟಕ. ಈ ನಾಟಕ ನಡೆಯುತ್ತೆ, ಎಷ್ಟು ದಿವಸ ನಡೆಯುತ್ತೋ ನಾವು ನೋಡೋಣ. ಇದಕ್ಕೆ ಒಂದು ಮಂಗಳ ಆಡೋಣ. ಆದ್ರಿಂದ ಇದು ಯಾವುದೇ ಕಾರಣದಿಂದ ಜುಡಿಷಿಯಲ್ ಎಂಕ್ವೈರಿ ಕೊಟ್ಟಿದ್ದಾರೆ. ಅದು ಅವ್ರು ತಪ್ಪು ಮಾಡಿದ್ರೆ ಜುಡಿಷಿಯಲ್ ಎಂಕ್ವೈರಿಗೆ ಯಾರಿಗೆ ಕೊಡ್ತಾರೆ? ಮುಚ್ಚಾಕೆ ಬೇಕು ಏನಾರು ಮಾಡಿ ಅಂತಾರೆ. ಅದರಲ್ಲೂ ಜುಡಿಷಿಯಲ್ ಎಂಕ್ವೈರಿ ಕೊಡ್ತಾರಲ್ರಿ. ಜುಡಿಷಿಯಲ್ ಎಂಕ್ವೈರಿ ಕೊಟ್ಟಿರ್ತಕ್ಕಂಥದ್ದು ಇದು. ಅದರಿಂದ ಜುಡಿಷಿಯಲ್ ಎಂಕ್ವೈರಿ ಕೊಟ್ಟಿದ್ದಾರೆ, ಅದನ್ನು ಸತ್ಯಾಸತ್ಯತೆ ಗೊತ್ತಾಗುತ್ತೆ. ಇದು ಈ ಈ ಈ ಒಂದು ವಿಚಾರದ ಸಿದ್ಧಾಂತ ಇದನ್ನು ನೀವು ಮಾಧ್ಯಮದವರು ಎಲ್ಲ ದಾಖಲಾತಿಗಳನ್ನು ನಿಮಗೆ ಒಂದೊಂದು ಸೆಟ್ ಕೊಡ್ತೀವಿ. ಅದನ್ನು ಗ್ರಹಿಸ್ಕೊಂಡು ಇಲ್ಲಿರ್ತಕ್ಕಂಥ ನಾವು ಏನು ಹೇಳಿದ್ದೀವಿ ಅದೆಲ್ಲವುದಕ್ಕೂ ಇಲ್ಲಿ ಆಧಾರ ಇಲ್ದಲೇ ಹೇಳಿಲ್ಲ, ಎಲ್ಲ ದಾಖಲಾತಿಗಳ ಸಮೇತವಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಈ ದಾಖಲಾತಿಗಳನ್ನು ತೆಗೆದುಕೊಂಡು ಈ ರಾಜ್ಯದ ಜನತೆಗೆ ನಿಜ ಏನು ಅಂತಕ್ಕಂಥದ್ದನ್ನು ಖಚಿತಪಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.